ಹಾಯ್ ನಮಸ್ಕಾರ ಗೆಳೆಯರೇ, ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನೇನು ವೀಡಿಯೋ ಮಾಡ್ತೇನೆಂದರೆ, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾನೇನು ನಾನೇನು ವೀಡಿಯೋ ಮಾಡ್ತೇನೆ ಅಂದರೆ, ಬೆಳಗ್ಗೆ ಅಂಗಡಿಗೆ ಹೋಗಿ ಹೋಗಿದ್ದೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ಅದು ಇವಾಗ ಟೈಮು ಒಂದೇ ಎಷ್ಟಮ್ಮ ಟೈಮು? ಹಾಂ, ಟೈಮ್ ಎಷ್ಟು? ಹನ್ನೆರಡು ನಲ್ವತ್ತಾ? ಹನ್ನೊಂದು ನಲ್ವತ್ತಾ? ನೋಡಿ ಟೈಮ್ ಹನ್ನೆರಡು ನಲ್ವತ್ತಾಗಿದೆ. ಹನ್ನೊಂದು ನಲ್ವತ್ತಾ? ಹನ್ನೊಂದು ನಲ್ವತ್ತಿಗೆ ಮಾಡ್ತಾಯಿದ್ದೀನಿ ವೀಡಿಯೋ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಿ. ಇನ್ನೊಂದು ವಿಷಯ ಏನಂದರೆ, ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಹೋಗಿ ಅಲ್ಲಿ ಕೆಳಗೆ ಲಿಂಕ್ ಒಂದು ಕೊಟ್ಟಿರ್ತೀನಿ. ಆ ಲಿಂಕ್ ಓಪನ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಮಾ ಯೂಟ್ಯೂಬ್ ಚಾನಲ್ಲು ಓಪನ್ ಮಾಡಿಕೊಂಡು ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಸಲ ಮಹಾಶಯ ಭಾಷೆಗಳು ನಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೆ. ಏನಪ್ಪ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ದೇವಸ್ಥಾನಕ್ಕೆ ಹೋಗಿದ್ದೆ, ಹೋಗೋಕ್ಕಾಗಿಲ್ಲ. ಅದಕ್ಕೆ ಇವಾಗ ಎಲ್ಲ ರೆಡಿ ಸ್ನಾನ ಮಾಡಿ ದೇವ್ರ ಕಡ್ಡಿ ಹಚ್ಚಿ ರೆಡಿಯಾಗಿ ವೀಡಿಯೋ ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಹೋಗ್ಬಿಟ್ಟು ದೇವಸ್ಥಾನ ವಾತಾವರಣ ನೋಡ್ಕೊಂಬರ್ತೀನಿ ಏನಾಗಿದೆ, ಏನು ಅಭಿಷೇಕ ಮಾಡ್ತಾಯಿದ್ದಾರೆ ದೇವಸ್ಥಾನದಲ್ಲಿ, ದೇವಸ್ಥಾನದಲ್ಲಿ ಅಭಿಷೇಕ ಮಾಡ್ತಾ ಏನು ಮಾಡ್ದೆ ನೋ ನೋಡ್ಕೊಂಬರ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಿ. ಬನ್ನಿ ಹೋಗೋಣ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಇವಾಗ, ಒಂದು ರೌಂಡ್ ಹಾಕೊಂಡ್ ಬರ್ತೀನಿ ಎಲ್ಲ ಹೋಗ್ಬಿಟ್ಟು. ಎಷ್ಟ ಬಾ ಅಭಿಷೇಕ ಮಾಡ್ತಾ ಇರ್ತಾರೆ ಇಷ್ಟೋದಾಗ, ಅಭಿಷೇಕ ಮಾಡ್ತಾ ಇರ್ತಾರೆ ಇಷ್ಟೋದಾಗ. ಇನ್ನು ಮಾಡೋಣ. ಹ್ಞೂ ಅದೇ ಸೋಮೇಶ್ವರ ದೇವಸ್ಥಾನ ಕೊಟ್ಟು ಬರ್ತೀನಿ ಇವಾಗ, ಕೊಟ್ಟು ಬರ್ತೀನಿ ಇವಾಗ, ಬರ್ತೀನಿ ರೀ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೂ ನೋಡ್ದಂಗಿಲ್ಲ. ಓಟ್ ಬಾ.
ನೋಡಿ ಫ್ರೆಂಡ್, ಇವಾಗ ಮನೆಗೆ ಬಿಟ್ಟಿದ್ದೀನಿ, ಮನೆಗೆ ಬಿಟ್ಟಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಹನ್ನೆರಡು ಗಂಟೆ ಆಗ್ಬಿಟ್ಟಿದೆ, ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು ಫಸ್ಟು. ದೇವಸ್ಥಾನ ಎಲ್ಲ ದೇವಸ್ಥಾನ ನಮಸ್ಕಾರ ಹಾಕ್ಕೊಂಡು ಆಮೇಲೆ ಸರಿ ಬರಬೇಕು.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಬೆಲ್ ಐಕನ್ ಒತ್ತಿ. ಇದೊಂದೇ ಕೇಳ್ಕೊಳೋದು, ಯಾರು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇದೊಂದೇ ಕೇಳೋದು ನಿಮ್ಮನ್ನು, ನೀವೇ ಕೇಳಲ್ಲ. ನಿಮ್ಮ ಹತ್ರ ಕೋಟಿ ಕೇಳ್ತಲ್ಲ, ಲಕ್ಷ ಕೇಳ್ದ, ಏನೂ ಕೇಳ್ತಲ್ಲ, ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಮಲ್ಕೊಂಡಿದ್ದಾರೆ, ನಾನು ಇಷ್ಟೊತ್ತಾಗ ಹೋಗ್ತಾ ಇದ್ದೀನಿ ದೇವಸ್ಥಾನ. ಈಗ ದೇವಸ್ಥಾನ ಮುಚ್ಚಿಬಿಟ್ಟಿರ್ತಾರೋ, ಕ್ಲೋಸ್ ಮಾಡಿ ಮುಚ್ಚಿಬಿಟ್ಟಿರ್ತಾರೋ, ಅಭಿಷೇಕ ಮಾಡ್ತಾರೋ ನನ್ಗಂತೂ ಗೊತ್ತಿಲ್ಲ. ನಾನು ಹೋಗ್ತಾ ಇದ್ದೀನಿ. ಅದು ಏನು ಮಾಡೋಣ, ಹೋಗ್ಲೇಬೇಕಲ್ಲ, ನಮ್ಮ ಕರ್ತವ್ಯ ನಾವು ಮಾಡ್ತಾ ಇರಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ದೇವಸ್ಥಾನ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ನಾನು ಸೋಮೇಶ್ವರ ದೇವಸ್ಥಾನ ಬಂದಿದ್ದೀನಿ. ನಾನು ಒಳಗೆ ಹೋಗ್ತಾಯಿದ್ದೀನಿ. ಒಳಗೆ ಏನು ಮಾಡ್ತಾರೋ ನೋಡ್ತಾಯಿದ್ದೀನಿ. ಅಭಿಷೇಕ ಮಾಡ್ತಾರೋ ಏನು ಮಾಡ್ತಾರೋ ನೋಡ್ತಾಯಿದ್ದೀನಿ. ಒಳಗೆ ಹೋಗ್ತಾಯಿದ್ದೀನಿ. ಫಸ್ಟು ಓಂಕಾರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲೂ ಅಭಿಷೇಕ ಮಾಡ್ಕೊ ಅಭಿಷೇಕ ರೆಡಿ ಮಾಡ್ಕೊತಾಯಿದ್ರು. ಆಮೇಲೆ ಸೆಕೆಂಡ್ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲೂ ಅಭಿಷೇಕ ರೆಡಿ ಮಾಡ್ಕೊತಾಯಿದ್ರು. ಆಮೇಲೆ ಥರ್ಡಿಗೆ ಬಂದರೆ ಸೋಮೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲೂ ಅಭಿಷೇಕ ಅದೇ ಟೈಮ್ ರೆಡಿ ಮಾಡ್ಕೊತಾಯಿದ್ರು. ಇವಾಗ ನಾನು ಓಂಕಾರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿ ಏನು ಅಭಿಷೇಕ ಮಾಡ್ತಾರೋ ಏನು ಮಾಡ್ತಾರೋ ನನಗೇ ಗೊತ್ತಿಲ್ಲ. ನಾನು ಹೋಗ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ನಿಂತ್ಕೊಂಡು ಚಾಲೆಂಜ್ ಮಾಡ್ತೀನಿ. ರಾತ್ರಿ ಫುಲ್ಲು ಇದು ಮಾಡ್ತೀನಿ ಫ್ರೆಂಡ್ಸ್. ನೀವು ಹೇಳಿದ್ದೇ ಮಾಡ್ತೀನಿ. ನೀವೇನು ಪನಿಷ್ಮೆಂಟ್ ಕೊಟ್ಟರು ಮಾಡ್ತೀನಿ. ಇದು ಒಂದು ಗಂಟೆ ಅಲ್ಲ, ಎರಡು ಗಂಟೆ ಅಲ್ಲ, ಮಿನಿಮಮ್ ಆರು ಅವರ್ ಆರು ಅವರ್ ನಾನು ಎದ್ದಿರೋಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡೋಕ್ಕಾಗಲ್ಲ, ಎದ್ದಿರೋಕ್ಕಾಗಿಲ್ಲ ಅಂದರೆ ನೀವು ಹೇಳಿದ್ದು ಮಾಡ್ತೀನಿ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ ಅದು ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಇಷ್ಟೆಲ್ಲ ವೀಡಿಯೋ ಮಾಡ್ತೀನಿ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಬೆಲ್ ಐಕನ್ ಒತ್ತಿ. ಇದಕ್ಕೆಲ್ಲ ನೆನೆ ನಾನು ಏನಕ್ಕೆ ಮಾಡ್ತಾರೆ ಇಷ್ಟೆಲ್ಲ ಮಾಡ್ತೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಿ. ನಿಮ್ಮ ಆಶೀರ್ವಾದ, ನನ್ನ ಸಪೋರ್ಟ್ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಏನು ಬೇಕಾದ್ರೂ ಮಾಡ್ಬೋದು.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಹೇಳಿ ಇಷ್ಟು ಇಷ್ಟು ನೈಟ್ ಹೊತ್ತು ನೈಟ್ ನೈಟ್ ಹೊತ್ತೆಲ್ಲ ಎದ್ದು ವೀಡಿಯೋ ಮಾಡಿ ಎಷ್ಟು ಕಷ್ಟ ಇದೆ ನಮ್ಗೆ ಗೊತ್ತು. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ದೇವಸ್ಥಾನ ಒಳಗೆ ಹೋಗಿ ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀನಿ. ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀನಿ.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಇವಾಗ.
ಮಾಗುಂ ರಕ್ಷಂತೋ ಯಜಮಾನಗುಂ ಅಗ್ನಿರ್ಮೇ ವಾಚಿಷ್ಠಿತಃ ಇತಿ ಯಥಾ ಲಿಂಗಫಲಾನಿ ಸಂಹೃತ್ಯ ಅಗ್ನಿರ್ಮೇ ವಾಚಿಷ್ಠಿತಃ ವಾಕ್ ಹೃದಯೇ ಹೃದಯಂ ಮಹಿ ಅಹಮಂ.
ಫ್ರೆಂಡ್ಸ್, ಇವಾಗ ದೇವಸ್ಥಾನ ಒಳಗೆ ಬಂದಿದ್ದೀನಿ. ಶಿವನ ನಮಸ್ಕಾರ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಕ್ಕ ಎಲ್ಲ ನಮಸ್ಕಾರ ಮಾಡಬೇಕಪ್ಪ ಶಿವಲಿಂಗ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟೆ. ಇವತ್ ನೀನ್.
ನೈಟ್ ಹತ್ರ ವಿಡಿಯೋ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಿ. ಇದು ಒಂದು ಓಂಕಾರ ಸ್ವಾಮಿ ದೇವಸ್ಥಾನ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಹಾ, ತಗೊಳ್ತಪ್ಪ ಸರಿಯಾಗಿ ತಲೆಗೆ. ದೇವಸ್ಥಾನ ಇನ್ನೂ ಅಭಿಷೇಕ ಮಾಡ್ತಾಯಿದ್ದಾರೆ, ನಾನು ನೋಡಿದೆ. ಬನ್ನಿ ದೇವಸ್ಥಾನ ಒಳಗೆ ಹೋಗೋಣ ಇವಾಗ. ದತ್ತಾತ್ರೇಯ ಸ್ವಾಮಿ.
ಈ ಚಾನೆಲ್ ನಾನೇನೋ ಗೆದ್ದರೆ ನಾನು ಹೇಳಿದ ಮಾತನ್ನು ಹೇಳಿ ಅಂತ ಹೇಳಿದ್ದೀನಿ. ಏನಾಗುತ್ತೋ ನೋಡೋಣ. ಆ ಈಶ್ವರನ ಆಶೀರ್ವಾದ ನನ್ನ ಮೇಲೆ ಸದಾ ಯಾವಾಗಲೂ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ.
स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु। ॐ शान्ति शान्ति शान्तिः। ॐ नमस्ते गणपतये त्वमेव त्वं साक्षादात्मासि नित्यं ऋतं वच्मि सत्यं वच्मि अवत्वं माम् अवरोष्टारम् अवश्रोतारम् अवधातारम् अवधातारम् अवालोकावोचित्यम् अववक्तात् अवपुरस्तात् अवोत्तरात्तात् अवधरात्तात् सर्वतो मां पाहि पाहि मन्त्रात्। त्वं वाङ्मयस्त्वं चिन्मयः त्वमानन्दमयस्त्वं ब्रह्ममयः त्वं सच्चिदानन्दाद्वितीयः त्वं रत्रयातीतः त्वम् अवस्थात्रयातीतः त्वं देहत्रयातीतः त्वं कालत्रयातीतः त्वं मूलाधारेशोऽसि नित्यं त्वं शक्तित्रयात्मकः वाग्योगिनो ध्यायन्ति नित्यं त्वं ब्रह्मा त्वं विष्णुः त्वं रुद्रः त्वमिन्द्रस्त्वमग्निस्त्वं वायुस्त्वं एतत्तव मनस्वरूपं गकारपूर्वरूपम् अकारो मध्यमरूपम् अनुस्वारस्यान्त्यरूपम् बिन्दुरुत्तररूपम् नादसन्धानं ससंहिता सन्धिः ऐषा गणेशविद्या गणकऋषिः चतुर्गायत्री छन्दः श्रीमहागणपतिर्देवता। ॐ गं गणपतये नमः।
एकदन्ताय विद्महे वक्रतुण्डाय धीमहि तन्नो दन्ती प्रचोदयात्। एकदन्तं चतुर्हस्तं पाश
ನಮಸ್ಕರೋಮಿ. ಎಳ್ನೀರಿದೆಯಾ? ಎಳನೀರು.
तानो मुञ्चन्त्वगं मतः।
ನಾರಿಕೇಳ ಸಲಿಲೋದಕೇನ ಸ್ನಪಯಾಮಿ. ಕೇನ ಸ್ನಪಯಾಮಿ. ಯಾಃ ಪರಿಣೀರ್ಯಾಃ ಪುಷ್ಪಾಯಾಶ್ಚ ಪುಷ್ಪಿಣೀः ಬೃಹಸ್ಪತಿಃ ಪ್ರಚೋದಾತ್ಮಾನೋ ಮುಂಚನ್ತ್ವಗಂ ಮತಃ. ನಾರಿಕೇಳ ಸಲಿಲೋದಕ ಸ್ನಾನಂ ಸಮರ್ಪಯಾಮಿ.
शरण्ये त्र्यम्बके देवी नारायणि नमोऽस्तु ते।
ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಹರಿದ್ರಾಚೂರ್ಣಾನಂತರೇಣ ಕುಂಕುಮಸಿಂಧೂರಂ. ಶ್ರೀ ಓಂಕಾರೇಶ್ವರ ಸ್ವಾಮಿನಃ ಫಲಪಂಚಾಮೃತ ಸಮಯಾಂತರೇಣ ಮಂಗಳದ್ರವ್ಯಾಣಾಭಿಷೇಕಾಂತರೇಣ ದಿವ್ಯಾ ಕುಂಕುಮೋದಕ ಸ್ನಾನಾಖ್ಯಂ ಕರಿಷ್ಯೆ. ಗೌರೀರ್ಮಿವ ಯತ್ಸಲಿಲಾನಿ ದಕ್ಷತ್ಯೇಕಪದೇ ಸಮವೇತಾ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂಷೇ ಸಹಸ್ರಾಕ್ಷರ ಪರಮೇ ವ್ಯೋಮನ್.
महादेव्यै च विद्महे विष्णुपत्नी च धीमहि तन्नो लक्ष्मीः प्रचोदयात्।
ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕುಂಕುಮಸಿಂಧೂರಾಭಿಷೇಕಾನ್ ಸಮರ್ಪಯಾಮಿ. ಅಥ ಭಸ್ಮಾಭಿಷೇಕಾಖ್ಯಂ ಕರಿಷ್ಯೆ. ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಮಾನಸ್ತೋಕೆ ತನಯೇ ಮಾನ ಆಯುಷ್ಮಾನ್ ಘೋಷಮಾನೋ ಅಶ್ವೇಷ ದೈವಿತಃ ವೀರಾನ್ ಮಾನೋ ರುದ್ರಭಾವಿತೋ ವಿಶ್ವಂತೋ ನಮಸಾ ವಿಧೇಮತೆ.
सविष्मन्तो भस्मोदकेन
ಭಸ್ಮೋದಕಸ್ನಾಪಯಾಮಿ.
भस्मोदकस्नानं
ಸ್ನಾನಂ ಸಮರ್ಪಯಾಮಿ.
बिल्वोदकेन स्नपयामि।
ಯಾಮಿ. ಭಸ್ಮೋದಕಸ್ನಾನಾಂತರೇಣ ಬಲ್ವೋದಕಸ್ನಾನಾಖ್ಯಂ ಕರಿಷ್ಯಮಾಣಃ. ನಮೋ ಬಿಲ್ವಿನೇ ದಿನೇ ಚ ನಮಃ ಸಂಸ್ಕೃತಸೇನಾಯ ಚ ಸ್ನಪಯಾಮಿ.
नमो बिल्विने च कवचिने च नमः
ನೀರಾಜನಂ ಯಾಮಿ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ.
ಫ್ರೆಂಡ್ಸ್, ಇನ್ನೂ ಅಭಿಷೇಕ ಮಾಡ್ತಾಯಿದ್ರು, ವೀಡಿಯೋ ವೀಡಿಯೋ ತೋರಿಸಿದ್ದೀನಿ ಅಷ್ಟೇ. ಇನ್ನೇನು ಮನೆಗೆ ಹೋಗ್ತಾಯಿದ್ದೀನಿ ನಾನು. ಮನೆಗೆ ಹೋಗ್ಬಿಟ್ಟು ಅಲ್ಲಿ ಎದ್ದಿರೋ ಪ್ರಯತ್ನ ಪಡ್ತೀನಿ. ಆಗಿಲ್ಲ ಅಂದರೆ ನಾನು ಸೋತೆ ಅಂತ ನಾನು ಒಪ್ಕೊತೀನಿ. ಆ ಆ ದೇವ್ರ ಮೇಲೆ ಹಾಕ್ಬಿಟ್ಟು ನಾನು ಸೋತೆ ಅಂತ ಒಪ್ಕೊತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಎದ್ದ ಆಗಿದ್ದರೆ ಎದ್ದಿರ್ತೀನಿ, ಇಲ್ಲ ಆಗಲ್ಲ, ನೋಡ್ತೀನಿ. ಎಲ್ಲ ಪೂಜೆ ಮುಗೀತು, ಎಲ್ಲ ಅಭಿಷೇಕ ಎಲ್ಲ ಆಯಿತು. ನಾನು ಮನೆಗೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ಗಾಡಿ ಇದ್ದರೆ ಗಾಡಿಯಾಗ ಹೋಗ್ತಾಯಿದ್ದೆ. ಅಂದರೆ ಏನು ಮಾಡೋದು, ಟೈಮ್ ಎರಡು ಗಂಟೆ ಆಯಿತು.
ಮೀಟರ್ ಬೇಕು, ಮೀಟರ್ ಮೀಟರ್.
ಇಷ್ಟೊತ್ತು ಇಷ್ಟೊತ್ತು ಆಯಿತು. ಅಭಿಷೇಕ ಪೂಜೆ ಎಲ್ಲ ಮುಗಿಸಿ ಮುಗ್ದೆ ಪ್ರಸಾದ ಪ್ರಸಾದ ಕೊಟ್ಟು ತಿಂದು ತಿಂದ್ಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಓಕೆ, ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಮೋಸ್ಟ್ಲಿ ನೆಕ್ಸ್ಟ್ ವೀಡಿಯೋ ಬರ್ತಾಯಿದೆ, ನಂದಿ ನಂದಿ ಜಾತ್ರೆ ಬಗ್ಗೆ ನೆಕ್ಸ್ಟ್ ವೀಡಿಯೋ ಬರ್ತಾಯಿದೆ. ಎಲ್ಲರೂ ಕಾಯ್ತಾಯಿರಿ. Tata, see you, bye bye, good night, ಶುಭರಾತ್ರಿ.